ದೇವ್ ಕೊಟ್ಟಿದ್ದ ಹೌದ್ರಿ ನೀವ್ ಹೇಳೋದು ಕರಿಯದ ನಾ ನೀರ್ ತಂದು ಚಲೋ ಮಾಡಿದೆ ನೀರ್ ತಂದು ಕೊಡ್ತೀನಿ

이 비추한데, 이리. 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 리이 ಜರಾ ಇಷ್ಟೊತ್ತ್ಯಾಗ ನಮ್ಮ ಮನೆಗೆ ಬಂದೀರಿ ಅಂದ್ರೆ ಯಪ್ಪ ಎಲ್ಲ ಹೊರಗೆ ಮನೆ ಬಾಳ ಹಾಕಿದ್ದು ಭಯಂಕರ ಹಸೋಗಿದ್ದೀವಿ ಈ ಮನೆಗೆ ಬಂದ್ರೆ ನನ್ನ ಸಿಗುತ್ತೆ ಹೇಳಿ ನಾ ಒಳಗೆ ಬಂದೇನೆ ನನ್ನ ದಯಮಾಡಿ ನನಗೆ ಊಟ ಊಟ ಮಾಡ್ಬೂಡು ಮಾಡ್ಸ್ಬೇಕು ಅವರ ಹೊಟ್ಟೆ ಭಾಳ ಹಸತ್ತೆ ರೀ ಏನರತ್ತೆ ಕೊಡ್ತೀರಿ ಸ್ಮ್ಯಾರ ಸ್ಮ್ಯಾರ ಅದು ಅದು ಹೆಂಗೆ ಅದು ಏನು ಎಲ್ಲ ತಂದು ಬೇಡ್ರಿ ಅಕ್ಕಿ ಎಲ್ಲ ಬೇಳೆ ಎಲ್ಲ ಏನು ತಂದು ನನಗೆ ಭಯಂಕರ ಹೊಟ್ಟೆ ಬರ್ತೈತೆ ನನಗೆ ಏನಂದರೆ ನನ್ನ ನೀವು ಊಟ ಕೊಡಬೇಡ್ರಿ ಏನ್ ನೋಡಮ್ಮ ನೋಡಮ್ಮ ಏನಾಯ್ತು ನೋಡಪ್ಪ ನೋಡಮ್ಮ ಅದ ಒಂದು ಎರಡು ನಿಮಿಷ ಬರ್ತೀವಿ ರೀ ನೀವು मने दे नेति, येन मारि बाड़ु दाए? क्यों, यहां चोज र aminoя्यात है कि आहत्व सेत्थेखी, मास ahead आध झेन देंदेंदेंदें, यहां चुछ हुने? यंद्ना क्यां सावध्यवत्त मौद्त यजो ओषप्पा संदे Hvað er það maður? Ég hafa fyrst pariksum hálf ekkert. Námið þínu bón þá frá það ekkert. Ég var. Óra að hérna. Índramóðu. Ég var. Að hérna. Ég var. Þið varum að hljóða þig. Þið varum að hljóða þig. Þið varum að hljóða þig. Ég var. Þið varum að hljóða þig. Þið varum að hljóða þig. Þið varum að hljóða þig. Þi

ಅದನ್ನ ಅದನ್ನ ನನಗೆ ಏನಾಯ್ತು ನೋಡ್ರಿ ಮಾಡಿ ಕೊಡ್ರಿ ಅಂಬ್ಲಿ ಮಾಡಿ ಕೊಡ್ರಿ ನಾ ಅಂಬ್ಲಿ ಕೊಡು ಸಂತೃಪ್ತನಾಗಿ ನಾವು ಹೋಗಿ ಅಂಬ್ಲಿ ಸಂತೃಪ್ತನಾಗಿ ಬಂದ್ಬಿಡ್ತೇನೆ ಪಾತ್ರೆ ಒಳಗ ಗ್ಯಾಸ್ ಮೇಲೆ ಇಟ್ಟ ನನಗೆ ಅಡಿಗೆ ಮಾಡ್ಕೊಡ್ಬೇಡ್ರಿ ಮಣ್ಣು ಒಳಗಿ ಮೇಲೆ ಹಚ್ಚಿ ಅವ್ಲೆ ಮಾಡಿ ಹಂಗಾಗ್ಲಿ

分かった。 ಮωσ ಶಿವಾಯ ಆದ್ರೆ ಆಮ್ಳಿ ಬಹಳ ಕಿರಗತ್ತಿ ಸುರ್ಸತಿ ಫ್ಯಾನ್ ಹಚ್ಚಬೇಕು ಅಂದ್ರೆ ಕರೆಂಟ್ ಇಲ್ಲ ರೀ ಗಾಳಿ ಬಿಸೆನ್ಸ್ ಅಪ್ಪ ಅದ ಬೇಕಾದಷ್ಟು ಸುಳ್ ತೆಗಿಬಿಡ್ರು ತೆಗಿ ಮωσ ಶಿವಾಯ ಗಂಗಾ ಗಂಗಾ ತಂಬ್ರು ಅಚ್ಚಾ ಪ್ರಸಾದ ಮಾಡ್ತಾರೆ ಇದು ಬಹಳ ಸುರ್ಸತಿ ಹ್ಮ್ ಸರಿ ಯುವ ಕೊಂಬ್ರಿ ಗಂಗಾ ತರಬೇಡ್ರಿ ಇದನ್ನ ನೀ ಎಷ್ಟ ಸುಳ್ಳು ಇದೆ ನಾನು ತಲೆ ಮೇಲೆ ಬಿಡ್ರವ ಇಲ್ಲ ಅಪ್ಪರೇ ಹೀಗೆ ಏನಾಗತ್ತ್ರೀ ಸಂಜರ ಬಹಳ ಸುಡಕತ್ತಿದಿದೇ ಹೀನಾಗತ್ತ್ರೀ ನೀವು ಈ ಸುಳ್ಳನ್ನು ನೀವು ತಲೆ ಮೇಲೆ ಇಟ್ರು ನಿಮ್ಮ ತಲೆ ಸುಟ್ಟುಕತ್ತ್ರೀಪಾ ಯಪ್ಪ ಯಪ್ಪ ನಾನು ಸಂತೃಪ್ತ ಆಗಬೇಕಾಗಿತ್ತು ಅಂದ್ರೆ ಇದನ್ನ ತಲೆ ಮೇಲೆ ಇಟ್ಟರೆ ಮಾತ್ರ ನಾನು ಸಂತೃಪ್ತ ಆಕನ ಅದೆನ್ನಾ ಆತ್ತ್ರೀ ಅಜರೆ ಪ್ರಸಾದ ಮಾಡಲಿ ಅಂತಂದ್ರೆ ತಲೆ ಮೇಲೆ ಇಡೋತ್ತೆಪಾ

மனசு அறிமுகம் தென்மேல்வா கண்டி

ಕೆಲವೊಬ್ಬರಿಗೆ ಹೊಟ್ಟೆ ಹಸಿವು ಇನ್ ಕೆಲವೊಬ್ಬರಿಗೆ ರೊಕ್ಕದ ಹಲವಾರು ಮಂದಿಗೆ ಹಲವಾರು ಹಸಿವು ಆದ್ರೆ ನನಗ ಭಕ್ತಿ ಹಸಿವು ಅದಕ್ಕೆ ನಾ ನಿಮ್ಮನಿಗ್ ಬಂದನೆ ಇದನ್ನ ತೆಲ ನನಗ ಭಕ್ತಿಯನ್ನು ತೋರ್ಸಿ